ಸಕ್ಕರೆ ನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಪ್ರಗತಿಪರ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಶ್ರೀ MB Patil ಸ್ವತಂತ್ರ ಪದವಿ ಪೂರ್ವ ವಿಜ್ಞಾನ ಕಾಲೇಜಿನಲ್ಲಿ ಜರುಗಿದ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನವು ಅತ್ಯಂತ ಯಶಸ್ವಿಯಾಗಿ ಜರುಗಿತು.
ಇನ್ನೊಂದು ಸರ್, ಎಲ್ಲ ಬಹಳಷ್ಟು ನಿಮಗೆ
ಏನ್ ಮಾಡ್ತಾನ ಅಂತಂದ್ರ, ಅವ ಅರಿವಿರ್ಲಾರ್ದಂತ ಮನುಷ್ಯ, ಆ ಮನುಷ್ಯ ಏನ್ ಮಾಡ್ತಾನಂತಂದ್ರ ಆ ಕಲ್ಲನ್ನ ಕಂಕರ ಮಾಡಿಬಿಡ್ತಾನ, ಹೆಂಗ ಸಿಕ್ಕಂಗ ಪುಡಿ ಮಾಡಿಬಿಡ್ತಾನ. ಯಾವ ಮನುಷ್ಯನಲ್ಲಿ ಜೀವನೋತ್ಸಾಹವಿದೆ, ತಿಳುವಳಿಕೆ ಇದೆಯೋ, ಕೌಶಲ್ಯ ಇದೆಯೋ, ನಾನು ಚೆನ್ನಾಗಿ ಬದುಕಬೇಕು ಅನ್ನುವಂತ ಅರಿವು ಯಾರಲ್ಲಿ ಇದೆಯೋ ಅವನ ಕೈಯಾಗ ಅದ ಕಲ್ಲನ್ನು ಕೊಟ್ಟಿವಿ ಅಂತಂದ್ರೆ ಅವ ಕಂಕರ ಮಾಡುವುದಿಲ್ಲ, ಅದೇ ಕಲ್ಲಿನಲ್ಲಿ ಏನ್ ಮಾಡ್ತಾನ? ಶಂಕರನ ಮಾಡ್ತಾನ. ಅದು ನಮ್ಮ ಅರಿವು. ಮತ್ ನೀವೆಲ್ಲ ಅನುಭವ.
ಸ್ಪರ್ಧಾಳುಗಳು ನಾವು ಆಗುವುದೇ ಇಲ್ಲ. ಅಂದ್ರೆ ಒಂದಿಷ್ಟು ವಿಶ್ರಮಿಸಲಾರದ ಹಾಗೆ ಜೀವನವನ್ನ ಅರಿತುಕೊಂಡು, ಜೀವನದಲ್ಲಿ ಬೆರೆತುಕೊಂಡು, ಈ ಸಮಾಜದಲ್ಲಿ ಬೆರೆತುಕೊಂಡು ನಮ್ಮ ಜೀವನವನ್ನ ನಾವು ನಿರ್ಮಿಸಿಕೊಳ್ಳಬೇಕಾಗಿದೆ. ನಮ್ಮ ಬದುಕನ್ನ ನಿರ್ಮಿಸಿಕೊಳ್ಳಬೇಕು ಅಂತ ತಿಳ್ಕೊಂಡು ನಾವು ಇವತ್ತು ಶಾಲೆ ಕಾಲೇಜುಗಳಿಗೆಲ್ಲ ಬರ್ತಾ ಇದ್ದೇವೆ. ನಮ್ಮ ಪಾಲಕರು ನಮಗೆ ಒಂದಿಷ್ಟು ತೊಂದರೆಯಾಗಬಾರದು, ನಮ್ಮ ಮಕ್ಕಳಿಗೆ, ನಮ್ಮ ಮಗನಿಗೆ, ನಮ್ಮ ಮಗಳಿಗೆ ಯಾವುದೇ ರೀತಿಯಾದಂತಹ ಕಷ್ಟ ಆಗಬಾರದು, ದುಃಖ.
ಅದಕ್ಕೆ ಮನುಷ್ಯನ ಜೀವನದೊಳಗ ಯೌವನ, ರೂಪ, ಅಧಿಕಾರ, ಹಣ ಇವು ಯಾವಾಗಲೂ ಒಂದೊಂದು ಗುಣ ಬಂದ್ರೆ ಮನುಷ್ಯನ ದುರ್ನತಿಗೆ ಒಯ್ತಾವು. ಆದ್ರೆ ಜ್ಞಾನ ಶಕ್ತಿ ಬಂದ್ರೆ ಅದು ಮನುಷ್ಯನ ದುರ್ಗತಿಗೆ ಒಯ್ದಿಲ್ಲ, ಅದು ಒಳ್ಳೇದನ್ನ ಹಾದಿ ಹಿಡಿಸ್ತತಿ. ಅದಕ್ಕೆ ನೀವು.